ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. Shweta Motherhood daily updates YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಗರ್ಭಿಣಿಯರು 8 ತಿಂಗಳಿದ್ದಾಗ 8ನೇ ತಿಂಗಳು ಕಂಪ್ಲೀಟ್ ಮಾಡೋದಕ್ಕೆ ಯಾಕಷ್ಟು ಕಷ್ಟ ಆಗುತ್ತೆ, 8 ತಿಂಗಳಲ್ಲಿ ಯಾಕೆ ಅಷ್ಟೊಂದು ಪ್ರಾಬ್ಲಮ್ಸ್ ಬರ್ತವೆ, 7th month ತುಂಬಿ 8 ತಿಂಗಳಲ್ಲಿ ಬಿದ್ದಾಗ ಗರ್ಭಿಣಿಯರಿಗೆ ಯಾವ್ಯಾವ ಪ್ರಾಬ್ಲಮ್ಸ್ ಬರ್ತವೆ, ಅದಕ್ಕೆ ಏನು ಸೊಲ್ಯೂಷನ್ನು, ಅದು ಯಾಕೆ ಬರ್ತವೆ ಅಂತ ಇವಾಗ ತಿಳ್ಕೊಳ್ಳೋಣ. ಮೊದಲನೇದಾಗಿ 13 ಸಿಂಪ್ಟಮ್ಸ್ ನಿಮ್ಮಲ್ಲಿ ಕಂಡು ಬರ್ತವೆ ಈ 8ನೇ ತಿಂಗಳಲ್ಲಿ. ಯಾವ್ಯಾವು ಅಂತ ಒಂದೊಂದಕ್ಕೆ ನೋಡೋಣ. ಮೊದಲನೇದಾಗಿ ನಿಮ್ಮ ಮಗು ಬೆಳವಣಿಗೆ ಹೊಂದ್ತಾ ಇರುತ್ತೆ. ಇದರಿಂದ ನಿಮಗೆ ಹೊಟ್ಟೆ ಹಿಗ್ಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಗರ್ಭಕೋಶನೂ ಹಿಗ್ಗುತ್ತೆ. ಆಮೇಲೆ ನಿಮಗೆ ಕಾಲು ನೋವು, ಕಾಲು ಊತ, ಆಮೇಲೆ ಮಗು ಡೆವಲಪ್ಮೆಂಟ್ ಆಗ್ತಾ ಆಗ್ತಾ ಬೆನ್ನು ನೋವು, ಸೊಂಟ ನೋವು, ನಿಮ್ಮ ಬ್ಲ್ಯಾಡರ್ ಮೇಲೆ ಒತ್ತಡ ಬೀರುವಂಥದ್ದು. ಆ ಒತ್ತಡ ಬಿದ್ದಾಗ ನಿಮಗೆ ಪದೇ ಪದೇ ವಾಶ್ರೂಮ್ಗೆ ಹೋಗಬೇಕು ಅನಿಸುತ್ತೆ. ಸರಿಯಾಗಿ ನಿದ್ದೆ ಇರಲ್ಲ, ಜಾಸ್ತಿ ಓಡಾಡೋಕ್ಕಾಗಲ್ಲ, ಬ್ರೀದಿಂಗ್ ಪ್ರಾಬ್ಲಮ್ಸ್ ಜಾಸ್ತಿ ಆಗುತ್ತೆ. ನೆಕ್ಸ್ಟು ವಜೈನ ಪೇನಿಂದ ನಿಮಗೆ ಸರಿಯಾಗಿ ನಿದ್ದೆ ಬರೋದಿಲ್ಲ, ಓಡಾಡೋಕ್ಕಾಗಲ್ಲ, ಕೂತ್ಕೊಳ್ಳೋಕ್ಕಾಗಲ್ಲ, ಮಲ್ಕೊಂಡಾಗ ಒಂದು ಕಡೆಯಿಂದ ಒಂದು ಕಡೆ ರೊಟೇಟ್ ಆಗೋದಕ್ಕೂ ತುಂಬ ಕಷ್ಟ ಆಗುತ್ತೆ ಈ ವಜೈನ ಪೇನಿಂದ. ಈ ವಜೈನ ಪೇನ್ ಎಲ್ರಿಗೂ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಕೆಲವೊಬ್ರಿಗೆ ಬರ್ಬೋದು, ಕೆಲವೊಬ್ಬರಿಗೆ ಬರದೇ ಇರ್ಬೋದು. ಈ 8 ತಿಂಗಳಲ್ಲಿ ಇಷ್ಟೊಂದು ಪ್ರಾಬ್ಲಮ್ಸು ನಿಮಗೆ ಕಾಣಿಸ್ಕೊತವೆ. ಈ 8 ತಿಂಗಳಲ್ಲಿ. ಈ 8 ತಿಂಗಳ ಕಳೆಯೋದು ನಿಮಗೆ ತುಂಬ ಕಷ್ಟವಾದ ತಿಂಗಳು ಅಂತಲೇ ಹೇಳ್ಬೋದು. ಈ 8ನೇ ತಿಂಗಳು, 8ನೇ ತಿಂಗಳು ತುಂಬಿ 9ಕ್ಕೆ ಬಿದ್ದಾಗ ಅಷ್ಟೊಂದು ಇರೋದಿಲ್ಲ, ನೀವು ಆಲ್ರೆಡಿ ಇಷ್ಟದಕ್ಕೂ ಅಡ್ಜಸ್ಟ್ ಆಗಿರ್ತೀರ. ನೆಕ್ಸ್ಟು ಇದರಿಂದ ನಾವು ಯಾವ್ಯಾವ ರೀತಿ ಸೊಲ್ಯೂಷನ್ನ ಫಾಲೋ ಮಾಡಬೇಕು ಅಂತ ನೋಡೋಣ. ಮೊದಲನೇದಾಗಿ ನಿಮ್ಮ ಮಗು ಬೆಳೀತಾ ಇರುತ್ತೆ. 7 ಮಂತಿಂದ 8 ಮಂತಿಗೆ ಬಂದಾಗ ಮಗು ಡಬಲ್ ಆಗುತ್ತೆ, ಮಗುವಿನ ತೂಕ ಜಾಸ್ತಿ ಆಗುತ್ತೆ, ಉದ್ದ ಜಾಸ್ತಿ ಆಗುತ್ತೆ. ಆವಾಗ ನಿಮ್ಮ ಯೂಟ್ರಸ್ ಹಿಗ್ಗೋಕೆ ಸ್ಟಾರ್ಟ್ ಆಗುತ್ತೆ. ಹಿಗ್ಗೋಕೆ ಸ್ಟಾರ್ಟ್ ಆದಾಗೆಲ್ಲ ನಿಮಗೆ ಪೇನ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಿಗ್ಗುತ್ತಾ ಹಿಗ್ಗುತ್ತಾ ನಿಮಗೆ ನೋವು ಜಾಸ್ತಿ ಆಗುತ್ತೆ. ಹಾಗೆ ನಿಮ್ಮ ಹೊಟ್ಟೆ ಮೇಲೆ ಕೆರೆತ ಸ್ಟಾರ್ಟ್ ಆಗುತ್ತೆ, ಸ್ಟ್ರೆಚ್ ಮಾರ್ಕ್ಸು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಟೈಮಲ್ಲಿ ನೀವು ಹೇಗಿರ್ತೀಯ ಅನ್ನೋದು ತುಂಬ ಮುಖ್ಯ. 8 ತಿಂಗಳು ತುಂಬಿ 9 ತಿಂಗಳಲ್ಲಿದ್ದಾಗ ನಿಮ್ಮ ಮಗು ಚೆನ್ನಾಗಿ ಫಿಕ್ಸ್ ಆಗುತ್ತೆ. ಆ ಟೈಮಲ್ಲಿ ನಿಮಗೆ ಮಗು ಚೆನ್ನಾಗಿ ರೊಟೇಟ್ ಆಗಿ ಪೆಲ್ವಿಕ್ ಬೋನಲ್ಲಿ ಹೆಡ್ ಫಿಕ್ಸ್ ಆಗೋದಕ್ಕೆ ಈ ಟೈಮು ತುಂಬ ಮುಖ್ಯ. ಅದಕ್ಕೆ ಮನೇಲಿ ಎಲ್ಲರೂ ಹೇಳ್ತಾರೆ, ಈ ಟೈಮಲ್ಲಿ ತುಂಬ ಕೇರ್ಫುಲ್ಲಾಗಿರಬೇಕು, 8ನೇ ತಿಂಗಳಲ್ಲಿ ನೀವು ತುಂಬ ಹುಷಾರಾಗಿರಬೇಕು ಅಂತ. ಹುಷಾರಾಗಿರಿ ಈ ಟೈಮಲ್ಲಿ ಸ್ವಲ್ಪ. ನಿಮ್ಮ ಮಗು ಹೆಡ್ ಡೌನ್ ಆಗಿ ಪೆಲ್ವಿಕ್ ಬೋನಲ್ಲಿ ಫಿಕ್ಸ್ ಆಗೋ ಟೈಮ್ ಇದು. ನೆಕ್ಸ್ಟು ಈ ಟೈಮಲ್ಲಿ ಜಾಸ್ತಿ ತೂಕ ಎತ್ತೋದಾಗಲಿ, ಇಳುವುದಾಗಲಿ, ಆಮೇಲೆ ಮೆಟ್ಲು ಹತ್ತಿ ಇಳಿಯೋದಾಗಲಿ ಮಾಡಬಾರ್ದು. ಹಾಗೆ ವೆಹಿಕಲ್ಗಳಲ್ಲಿ ಜರ್ನಿ ಮಾಡೋದು ಕಮ್ಮಿ ಮಾಡಬೇಕು. ಆಟೋಗಳಲ್ಲಿ ಎತ್ತೆತ್ತು ಹಾಕ್ತಾ ಇರುತ್ತೆ, ಈ ಟೈಮಲ್ಲಿ ಅದು ಸೇಫ್ ಅಲ್ಲ. ಹಾಗಾಗಿ ಸ್ವಲ್ಪ ಈ ಟೈಮಲ್ಲಿ ಜರ್ನಿಗಳನ್ನು ಕಡಿಮೆ ಮಾಡಿ, ಲಾಂಗ್ ಜರ್ನಿಗಳನ್ನು. ಆಮೇಲೆ ಈ ಟೈಮಲ್ಲಿ ನೀವು ಚೆನ್ನಾಗಿ ಊಟ ಮಾಡಬೇಕು, ಚೆನ್ನಾಗಿ ನೀರು ಕುಡಿಬೇಕು, ಚೆನ್ನಾಗಿ ವಾಕ್ ಮಾಡಬೇಕು. ಇದರಿಂದ ನಿಮ್ಮ ಮಗು ಡೌನ್ ಆಗಿ ಪೆಲ್ವಿಕ್ ಬೋನಲ್ಲಿ ಫಿಕ್ಸ್ ಆಗೋದಕ್ಕೆ ಸಹಾಯ ಆಗುತ್ತೆ. ಬ್ರೀದಿಂಗ್ ಎಕ್ಸಸೈಸ್ ಚೆನ್ನಾಗಿ ಮಾಡಿ. ಈ ಟೈಮಲ್ಲಿ ನಿಮಗೆ ಬ್ರೀದಿಂಗ್ ಪ್ರಾಬ್ಲಮ್ ಆಗುತ್ತೆ. ಆಮೇಲೆ ಪದೇ ಪದೇ ವಾಶ್ರೂಮ್ಗೆ ಹೋಗಬೇಕು ಅನಿಸುತ್ತೆ. 10 ನಿಮಿಷಕ್ಕೊಮ್ಮೆ, 15 ನಿಮಿಷಕ್ಕೊಮ್ಮೆ ಹೋಗಬೇಕು ಅನಿಸುತ್ತೆ. ನಿಮ್ಗೆ ಯಾವಾಗ ಬರುತ್ತೋ ಆವಾಗ ಹೋಗಿ ಬನ್ನಿ, ಸ್ಟಾಕ್ ಇಟ್ಕೋಬೇಡಿ. ನೀವು ಬಂದಾಗೆಲ್ಲ ಹೋಗಿ ಪದೇ ಪದೇ ಯಾರಪ್ಪ ಓಡಾಡೋದು ಅಂತ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗಬೇಡಿ. ನಿಮಗೆ ಬಂದಾಗೆಲ್ಲ ಹೋಗಿ ಬನ್ನಿ, ಸ್ಟಾಕ್ ಅಂತೂ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆಮೇಲೆ ಈ ಟೈಮಲ್ಲಿ ಸೊಂಟ ನೋವು, ಬೆನ್ನು ನೋವು ಬರುತ್ತೆ. ಆವಾಗ ನೀವು ಸ್ವಲ್ಪ ಸೊಂಟ ಮತ್ತು ಬೆನ್ನಿಗೆ ಎಣ್ಣೆ ಹಚ್ಚಿಸ್ಕೊಳ್ಳಿ. ಯಾರ್ದಾರ ಹತ್ರ ಹಚ್ಚಿಸ್ಕೊಂಡು ಮಸಾಜ್ ಮಾಡಿಕೊಂಡು ಬಿಸಿನೀರಲ್ಲಿ ಸ್ನಾನ ಮಾಡಿ. ಆವಾಗ ಸ್ವಲ್ಪ ನೋವು ಕಡಿಮೆ ಆಗ್ಬೋದು. ಆಮೇಲೆ ಕಾಲಿನ ಊತಕ್ಕೆ ಬಿಸಿನೀರಲ್ಲಿ ಕಾಲನ್ನ ಡಿಪ್ ಮಾಡಿ. ಆಮೇಲೆ ನೀವು ಕುತ್ಕೊಳ್ಳುವಾಗೆಲ್ಲ ನೀವೊಂದು ಚೇರ್ ಹಾಕ್ಕೊಂಡು ಕುತ್ಕೊಳ್ಳಿ, ನಿಮ್ಮ ಕಾಲನ್ನ ಒಂದು ಚೇರ್ ಮೇಲೆ ಉದ್ದಕ್ಕೆ ಚಾಚ್ಕೊಂಡು ಕುತ್ಕೊಳ್ಳಿ. ಆವಾಗ ನಿಮ್ಮ ಕಾಲು ಊತ ಸ್ವಲ್ಪ ಕಮ್ಮಿ ಆಗ್ಬೋದು. ವಜೈನ ಪೇನ್ಗೆ ನೀವು ಆ ಪ್ಲೇಸಲ್ಲಿ ಬಿಸಿನೀರು ಹಾಕ್ಕೊಂಡು ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ವಜೈನ ಥ್ರಸ್ಟ್, ವಜೈನ ಪುಷಿಂಗ್ ಎರಡೂ ಇರುತ್ತೆ ಈ ಟೈಮಲ್ಲಿ. ಅದು ಏನೂ ಮಾಡೋಕ್ಕಾಗಲ್ಲ ಈ ಟೈಮಲ್ಲಿ, ಅದು ಕಾಮನ್ನು. ಆಮೇಲೆ ನಿಮಗೆ ಹೊಟ್ಟೆ ಮೇಲೆ ಕೆರೆತ ಇದೆ, ಸ್ಟ್ರೆಚ್ ಮಾರ್ಕ್ಸ್ ಇದೆ ಅಂದರೆ ಹೊಟ್ಟೆ ಮೇಲೆ ಸ್ವಲ್ಪ ಕೊಬ್ಬರಿ ಎಣ್ಣೆ, ಅಲೋವೆರಾ ಜೆಲ್ನ ಹಚ್ಕೊಂಡು ಅಪ್ಲೈ ಮಾಡ್ಕೊಳ್ಳಿ. ಇದರಿಂದ ಸ್ವಲ್ಪ ಕಮ್ಮಿ ಆಗ್ಬೋದು. ಇಲ್ಲಪ್ಪ ಅಂದರೆ ನೀವು ಡಾಕ್ಟರ್ನ ಕೇಳಿ ಅವರು ಯಾವ ಕ್ರೀಮ್ನ ಕೊಡ್ತಾರೋ ಅದನ್ನ ಅಪ್ಲೈ ಮಾಡ್ಕೊಳ್ಳಿ. ಮತ್ತು 8ನೇ ತಿಂಗಳಲ್ಲಿ ಏನೇನೆಲ್ಲ ಮಾಡಬೇಕು ಅಂದರೆ ನೀವು ಚೆನ್ನಾಗಿ ಊಟ ಮಾಡಬೇಕು, ಚೆನ್ನಾಗಿ ನಿದ್ರೆ ಮಾಡಬೇಕು, ಚೆನ್ನಾಗಿ ನೀರು ಕುಡಿಬೇಕು, ಚೆನ್ನಾಗಿ ವಾಕಿಂಗ್ ಮಾಡಬೇಕು, ಬ್ರೀದಿಂಗ್ ಎಕ್ಸಸೈಸ್ ಮಾಡಬೇಕು, ಬಟರ್ಫ್ಲೈ ಎಕ್ಸಸೈಸ್ ಮಾಡಬೇಕು. ಆಮೇಲೆ ಚೆನ್ನಾಗಿ ಪೌಷ್ಟಿಕಾಂಶ ಇರುವಂತಹ ತರಕಾರಿಗಳನ್ನ ತಿನ್ನಬೇಕು, ಸೊಪ್ಪು, ಹಣ್ಣುಗಳು. ಆಮೇಲೆ ನೀವು ಮೆತ್ತ ಮೆತ್ತಗಿರುವಂಥ ಅಡುಗೆನ ಊಟ ಮಾಡಬೇಕು, ಬೇಗ ಜೀರ್ಣ ಆಗುವಂಥದ್ದು. ಈ ಟೈಮಲ್ಲಿ ನಿಮಗೆ ಮಲಬದ್ಧತೆ ಆಗುತ್ತೆ, ಹಾಗೆ ಜೀರ್ಣಕ್ರಿಯೆಗೆ ಸ್ವಲ್ಪ ಕಮ್ಮಿ ಆಗುತ್ತೆ. ಅದಕ್ಕೆ ನೀವು ಬೇಗ ಜೀರ್ಣ ಆಗುವಂಥ ಆಹಾರಗಳನ್ನು ತಿನ್ನಿ. ಆಮೇಲೆ ಮಗುವಿನ ತೂಕ ಎಲ್ಲ ಹೊಟ್ಟೆ ಮೇಲೆ ಬೀಳೋದ್ರಿಂದ ಆ ಥರ ಪ್ರಾಬ್ಲಮ್ಸ್ ಎಲ್ಲ ಬರ್ತವೆ. ಅದೆಲ್ಲ ಏನಿದ್ರು ಇನ್ನೊಂದು ಜಸ್ಟ್ ಒಂದು ತಿಂಗಳವರೆಗೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಗೊತ್ತಾಯ್ತಲ್ಲ ನಿಮಗೆ 8 ತಿಂಗಳಲ್ಲಿ ಹೇಗಿರಬೇಕು, ಏನು ಮಾಡಬೇಕು, ಏನೇನೆಲ್ಲ ಮಾಡಬಾರ್ದು ಅಂತ ಇವಾಗ ತಿಳ್ಕೊಂಡ್ರಲ್ಲ. ಈ video ನಿಮಗೆ ಇಷ್ಟ ಆಗಿದೆ, ದಯವಿಟ್ಟು ಒಂದು ಲೈಕ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.